ಒಂದು ಬುಕ್ಕು ಮನುಷ್ಯನನ್ನು ಯಾವ ರೀತಿಯಲ್ಲಿ ಬೇಕಾದ್ರೆ ಬದಲಾವಣೆ ತರುವ ಶಕ್ತಿ ಆ ಪುಸ್ತಕಕ್ಕೆ ಇದೆ. ಅದಕ್ಕೇನೆ ರೀಡರ್ಸ್ are the leaders ಅಂತ ಹೇಳ್ತಾರೆ. ಇವತ್ತು ನೀವು ಫಾರಿನ್ ಕಂಟ್ರಿನಲ್ಲಿ ನೋಡಿದ್ರೆ ವಾರನ್ ಬುಫೆಟ್ ಇರ್ಬೋದು, ಬಿಲ್ ಬಿಲ್ ಗೇಟ್ಸ್ ಇರ್ಬೋದು, ಡೇವ್ ಆಂಡರ್ಸನ್ ಇರ್ಬೋದು, ಯಾರು ತುಂಬಾ ಶ್ರೀಮಂತರು, ಯಶಸ್ವಿ ಆದವರಿಗೆ ನೀವು ಹೇಳಿದ್ರೆ ಅವ್ರು ಪ್ರತಿ ವರ್ಷನೂ ಕೂಡ ವರ್ಷದಲ್ಲಿ ಎರಡು ತಿಂಗಳು ವೆಕೇಶನ್ ಹೋಗ್ತಾರೆ. ನಾವೆಲ್ಲ ಬೇರೆ ಬೇರೆ ಹಾಲಿಡೇ ವೆಕೇಶನ್ ಹೋಗ್ತೀವಿ, ಬಟ್ ಅವರೆಲ್ಲರೂ ಕೂಡ ರೀಡಿಂಗ್ ವೆಕೇಶನ್ ಅಂತ ತಗೊಂಡು ಈ ವರ್ಷದಲ್ಲಿ ಇಷ್ಟು ಪುಸ್ತಕಗಳನ್ನು ನಾವು ಓದಲೇಬೇಕು ಅಂತ ತಗೊಂಡೋಗಿ ಎರಡು ತಿಂಗಳು ಓದ್ಬಿಟ್ಟು ವಾಪಸ್ ಬಂದು ಅವ್ರು ಕೆಲಸ ಮಾಡ್ತಾರೆ. ಸೊ ಆ ನಿಟ್ಟಿನಲ್ಲಿ ಇವತ್ತು ಯಾರೆಲ್ಲ ಕೂಡ ಜೀವನದಲ್ಲಿ ಯಶಸ್ವಿ ಸಾಧಿಸಿದ್ದಾರೆ, ಅವರು ಎಲ್ಲರೂ ಕೂಡ ಸತತವಾಗಿ ಪುಸ್ತಕಗಳನ್ನು ಓದ್ತಾ ಇದ್ದಾರೆ, ಅವ್ರಿಗೆ ಇಷ್ಟವಾದಂಥ ವಿಷಯಗಳ ಬಗ್ಗೆ ಓದ್ತಾ ಇದ್ದಾರೆ. ಹಾಗಾಗಿ ನಾವು ಯಾರೇ ಕೂಡ ಇರ್ಬೋದು, ಒಂದು ಸಣ್ಣ ಬದಲಾವಣೆ ಇವರಿಗೆ ಫ್ರೆಡ್ರಿಕ್ ನಿಶರಿಂದ ಏನು ಒಂದು ಬದಲಾವಣೆ ಇವತ್ತು ಬಂದು ಒಂದು ಬುಕ್ ಆಗಿ ಅದು ಹೊರಗಡೆ ಬಂದಿದೆ. ಆ ರೀತಿಯಲ್ಲಿ ಒಬ್ಬೊಬ್ಬರಲ್ಲಿಯೂ ಕೂಡ ಸಹ ಒಂದು ಬದಲಾವಣೆ ತರುವಂತ ಬುಕ್ಗಳು ನಮ್ಮ ಮುಂದೆ ಇರ್ಬೋದು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೂಡ ಅರವತ್ತೊಂಬತ್ತು ಸಾವಿರ ಪುಸ್ತಕಗಳನ್ನು ಅವರ ಪ್ರೈವೇಟ್ ಲೈಬ್ರರಿಯಲ್ಲಿ ಇಟ್ಕೊಂಡು ಅದಷ್ಟು ಪುಸ್ತಕಗಳನ್ನು ಓದಿದ್ದಾರೆ ಅಂತ ಮಾತನ್ನು ಕೂಡ ನಾವು ಇತಿಹಾಸದಲ್ಲಿ ನೋಡ್ತಾ ಇದ್ದೀವಿ. ಹಾಗಾಗಿ ಪುಸ್ತಕಗಳನ್ನು ನೋಡೋದು, ಓದೋದು ಎಂಬುದನ್ನು ನಮಗೆ ಅದು ಅಂಟಿಸ್ಕೊಳ್ಬೇಕು. ಈಗೆಲ್ಲ ಪೇರೆಂಟ್ಸು ಹಿರಿಯರಿದ್ದೀರಿ, ತಮ್ಮ ಮನೆಯಲ್ಲಿರುವ ಮಕ್ಕಳಿಗೆ ದಯಮಾಡಿ ಓದುವುದು ಫಸ್ಟ್ ಟ್ವೆಂಟಿ ಇಯರ್ಸ್ ಏನಿದೆ ದಯಮಾಡಿ ಓದಿಸಿ. ನಮ್ಮ ಮಿನಿಸ್ಟರ್ ಸಾಹೇಬ್ರು ಆ ಥರ ಬುಕ್ಸ್ ಎಲ್ಲ ಕೊಟ್ಟಿರೋದ್ರಿಂದ ಅವ್ರು ಓದಿ ಇವತ್ತು ಬಂದಿದ್ದಾರೆ. ಸೊ ಓದಿಸುವ ಅಭ್ಯಾಸವನ್ನು ಮಾಡಿ. ಇಪ್ಪತ್ತು ವಯಸ್ಸುವರೆಗೆ ಏನು ಸಿಗ್ತದೆ ಅದನ್ನು ಓದಲಿ, ಅವ್ರಿಗೆ ಏನು ಇಷ್ಟ ಇದೆ ಅದನ್ನು ಓದಲಿ. ಇದನ್ನೇ ಓದಿ ಅದನ್ನೇ ಓದಿ ಅಂತ ನೀವು ಹೇಳೋದು ಬೇಕಾಗಿಲ್ಲ. ಬಟ್ ಓದುವ ಒಂದು ಅಭ್ಯಾಸ ನಮ್ಮನ್ನು ಅಂಟಿಸ್ಕೊಳ್ಬೇಕು. ಅದು ಅಂಟಿಸ್ಕೊಂಡಿದೆ ಅಂದ್ರೆ ಈ ರೀತಿಯಲ್ಲಿ ವಿಭಿನ್ನವಾದ ಒಂದು ರೀತಿಯಲ್ಲಿ, ವಿನೂತನ ರೀತಿಯಲ್ಲಿ ಆ ಒಂದು ವಿದ್ಯೆ ಏನಿದೆ ಅದು ಹೊರಗಡೆ ತರೋದಕ್ಕೆ ನಮ್ಮ ಕೈಯಿಂದ ಸಾಧ್ಯ ಆಗ್ತದೆ. ಅದನ್ನು ಇವತ್ತು ತಂದಿದ್ದಾರೆ. ನಾವು ಇತಿಹಾಸ ನೋಡಿದ್ರು ಸಹ ಸುಮಾರು ಜನರ ಬದಲಾವಣೆ ತಂದಿರುವ ಪುಸ್ತಕಗಳು, ಒಂದಥವಾ ಎರಡು ಪುಸ್ತಕಗಳು ಸುಮಾರು ಬದಲಾವಣೆಯನ್ನು ತಂದಿದ್ದಾರೆ.
ಮ್ಯಾಕಿವೆಲ್ಲಿ ಅವರ ಪುಸ್ತಕವನ್ನು ನೋಡಿ ಟಾಲ್ಸ್ಟಾಯ್ ಅವರು ಸುಮಾರು ಪುಸ್ತಕಗಳನ್ನು ಬರೆದಿದ್ದಾರೆ. ಟಾಲ್ಸ್ಟಾಯ್ ಅವರ ಪುಸ್ತಕವನ್ನು ಓದಿ ಮಹಾತ್ಮ ಗಾಂಧಿ ಅವರು ಸುಮಾರು ವಿಷಯವನ್ನು ಕಲಿತಿದ್ದಾರೆ. ಮಹಾತ್ಮ ಗಾಂಧಿ ಅವರ ಆಟೋಬಯೋಗ್ರಫಿ ನೋಡಿ ಮಾರ್ಟಿನ್ ಲೂಥರ್ ಕಿಂಗ್ ಅವರು ಸುಮಾರು ವಿಷಯವನ್ನು ಈ ಒಂದು ವಿಶ್ವಕ್ಕೆ ಕೊಟ್ಟಿದ್ದಾರೆ. ಹಾಗಾಗಿ ಒಂದೊಂದು ಪುಸ್ತಕ ಕೂಡ ನಮ್ಮ ಜೀವನವನ್ನು ಬದಲಾವಣೆ ತರಬಹುದು. ಹಾಗಾಗಿ ರೀಡರ್ಸ್ ಆರ್ ಟುಮಾರೋಸ್ ಲೀಡರ್ಸ್ ಅಂತ ವಿಷಯವನ್ನು ನಾವು ಎಲ್ಲರೂ ಕೂಡ ಕಲಿಬೇಕು. ಒಂದು ಒಳ್ಳೆಯ ಲೀಡರು, ಯುವ ನಾಯಕರು ನಮ್ಮ ಮುಂದೆ ಇದ್ದಾರೆ. ಅವರು ಕರಣ್ ಲಾಡ್ ಅವರಿಗೆ ಕೂಡ ಮುಂದಿನ ಭವಿಷ್ಯ ಒಳ್ಳೆಯದಾಗಲಿ, ಸುಮಾರು ಪುಸ್ತಕಗಳನ್ನು ತರಲಿ, ಈ ಒಂದು ಶಾಸ್ತ್ರದಲ್ಲಿ ಅವರು ಒಳ್ಳೆಯ ವಿದ್ಯೆಯನ್ನು ಪಡೆಯಲಿ, ಉತ್ತಮ ಸ್ಥಾನಕ್ಕೆ, ಉತ್ತುಂಗಕ್ಕೆ ಏರಲಿ ಅಂತ ಹೇಳಿ ಈ ಒಂದು ಸಮಯದಲ್ಲಿ ಅವರಿಗೆ ಹಾರೈಸ್ತಾ.